ನಮಸ್ಕಾರ ವೀಕ್ಷಕರೇ, ನಮ್ಮ Total Kannada ಮೀಡಿಯಾ ವಾಹಿನಿಯ ಸಾಧಕರ ಸನ್ನಿಧಿಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರಜೀವನ ಯಾನವನ್ನು ಈಗಾಗಲೇ ನೀವು ನೋಡ್ತಾ ಬಂದಿದ್ದೀರಿ. ಪುಟ್ಟಣ್ಣ ಕಣಗಾಲ್ ಅವರು ಕನ್ನಡದಲ್ಲಿ ನಿರ್ದೇಶನ ಮಾಡಿದ 8ನೆಯ ಚಿತ್ರ ನಾಗರಹಾವು, 6ನೆಯ ಕಾದಂಬರಿ ಆಧಾರಿತ ಚಿತ್ರ 1972ನೇ ಇಸ್ವಿ ಡಿಸೆಂಬರ್ 29ನೇ ತಾರೀಕು ಬಿಡುಗಡೆಯಾಗುತ್ತೆ. ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ, ಇತಿಹಾಸವನ್ನೇ ಬರೆಯುತ್ತೆ. ಈಗಾಗಲೇ ನಾಗರಹಾವು ಚಿತ್ರಕ್ಕೆ 50 ವರ್ಷಗಳಾದಾಗ ಹಾಗೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ಚಿತ್ರದ ಸ್ವಾರಸ್ಯಗಳನ್ನು ಕುರಿತಂತೆ ಹಲವಾರು ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ. ಆದರೆ ಇದು ಪುಟ್ಟಣ್ಣ ಕಣಗಾಲ್ ಅವರ ಸರಣಿ ಆದ್ದರಿಂದಾಗಿ ಇಲ್ಲಿ ನಾಗರಹಾವು ಚಿತ್ರದ ಬೇರೆಯದೇ ಆದ ಒಂದು ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೋಡಿ, ಈ ಚಿತ್ರಕ್ಕೆ ತೊಡಗಿಕೊಳ್ಳುವ ಮುನ್ನ ಪುಟ್ಟಣ್ಣ ಕಣಗಾಲ್ ಅವರು ಒಂದು ರೀತಿಯಲ್ಲಿ ಪ್ರಪಾತಕ್ಕೆ ಬಿದ್ದು ಹೋಗಿರ್ತಾರೆ. 7 ಕನ್ನಡ ಚಿತ್ರಗಳನ್ನು ನಿರ್ದೇಶನ ಮಾಡಿ 6 ಚಿತ್ರಗಳಲ್ಲಿ ಗೆಲುವನ್ನು ಸಾಧಿಸಿದ್ರೂ ಕೂಡ 7ನೇ ಸಾಕ್ಷಾತ್ಕಾರ ಇನ್ನಿಲ್ಲದಂತೆ ನೆಲ ಕಚ್ಚುತ್ತೆ. ಪ್ರೇಕ್ಷಕರಷ್ಟೇ ಅಲ್ಲದೆ ಮಾಧ್ಯಮದವರು ಕೂಡ ಪುಟ್ಟಣ್ಣನವರಿಗೆ ಆಳಿಗೊಂದರಂತೆ ಕಲ್ಲು ಹೊಡಿತಾರೆ. ಪುಟ್ಟಣ್ಣನವರಿಗೆ ಕೋಪ ಬಂದು ಮೀಡಿಯಾದವರ ಮೇಲೆ ಹರಿಹಾಯ್ದಿದ್ದು ಉಂಟು, ಆಮೇಲೆ ದುಃಖಿಸಿದ್ದು ಉಂಟು. ಬೆಳ್ಳಿ ಮೋಡದಿಂದ ಹಿಡಿದು ನಾಗರಹಾವು ಕೈಗೆತ್ತಿಕೊಳ್ಳುವವರೆಗೆ ಪುಟ್ಟಣ್ಣನವರಿಗೆ ಎಲ್ಲ ಚಿತ್ರಗಳಲ್ಲೂ ಒಂದು ರಾಜ್ಕುಮಾರ್ ಅವರ ಜೊತೆ ಇರ್ತಾ ಇತ್ತು, ಇಲ್ಲ ಅಂದರೆ kalpana ಅವರು ಜೊತೆ ಇದ್ದರು. ಈ ಇಬ್ಬರನ್ನು ಬಿಟ್ಟು ಅವರು ಅಲ್ಲಿಯವರೆಗೆ ಯಾವ ಚಿತ್ರವನ್ನು ಮಾಡಿರಲ್ಲ. kalpana ಅವರು ಶರಪಂಜರ ಚಿತ್ರದೊಂದಿಗೆ ಅವರಿಬ್ಬರ ಬಾಂಧವ್ಯ ಕೊನೆ ಆಗುತ್ತೆ. ಇನ್ನು kalpana ಅವರಿಗೆ ಅವರು ಅವಕಾಶ ಕೊಡುವಂಥ ಸಂದರ್ಭ ಬರಲೇ ಇಲ್ಲ. ಸಾಕ್ಷಾತ್ಕಾರ ಸೋಲನ್ನು ಅನುಭವಿಸಿದ ಮೇಲೆ ಅಲ್ಲಿ ಕೂಡ ರಾಜ್ಕುಮಾರ್ ಅವರ ಅಭಿಮಾನಿಗಳಿಂದ ಕೂಡ ಪುಟ್ಟಣ್ಣನವರಿಗೆ ಸಾಕಷ್ಟು ಅವಮಾನಗಳಾಗುತ್ತೆ. ಹೋದಲ್ಲಿ ಬಂದಲ್ಲಿ ನಮ್ಮ ನಾಯಕನನ್ನು ನೀವು ಸರಿಯಾಗಿ ಬಳಸ್ಕೊಳ್ಳಲಿಲ್ಲ, ಎಂಥೆಂಥ ಚಿತ್ರಗಳನ್ನು ನಿರ್ದೇಶನ ಮಾಡಿದವರು ನೀವು, ಯಾಕೆ ರಾಜ್ಕುಮಾರ್ ಅವರ ಚಿತ್ರ ಅಂದಾಗ ನಿಮಗೆ ಅಸಡ್ಡೆ ಅಂತ. ವಾಸ್ತವವಾಗಿ ಪುಟ್ಟಣ್ಣನವರು ಯಾವ ಚಿತ್ರವನ್ನು ಅಸಡ್ಡೆಯಿಂದ ಮಾಡಿಲ್ಲ. ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ್ದೀನಿ, ಒಬ್ಬ ಶಿಲ್ಪಿ ಕಲಾಕೃತಿಯನ್ನು ಕೆತ್ತುವ ರೀತಿಯಲ್ಲಿಯೇ ಅವರು ಶ್ರದ್ಧೆಯಿಂದ ಕೆಲಸ ಮಾಡ್ತಾಯಿದ್ರು. ಆದರೆ ಎಲ್ಲವೂ ಸಕ್ಸಸ್ ಆಗಬೇಕು ಅಂತ ಇಲ್ಲ. ಹಾಗಾಗಿ ರಾಜ್ಕುಮಾರ್ ಅವರ ಅಭಿನಯದ ಚಿತ್ರಗಳು ಪುಟ್ಟಣ್ಣನವರ ಬೇರೆ ಚಿತ್ರಗಳ ಮಟ್ಟಕ್ಕೆ ಏರಲಿಲ್ಲ. ಇಂಥದ್ದೊಂದು ಸ್ಥಿತಿಯಲ್ಲಿ ರಾಜ್ಕುಮಾರ್ ಅವರ ಜೊತೆಯೂ ಇಲ್ಲದೆ, kalpana ಅವರ ಜೊತೆಯೂ ಇಲ್ಲದೆ, ಇನ್ನೊಂದು ಪುಟ್ಟಣ್ಣನವರ ಮೇಲೆ ಇದ್ದಂಥ ಒಂದು ಆರೋಪ ಅಂದರೆ, ನೀವು ಮಹಿಳಾ ಪ್ರಧಾನ ಸಬ್ಜೆಕ್ಟನ್ನೇ ತಗೋತೀರಿ, ನಿಮಗೆ ನಾಯಕ ಪ್ರಧಾನವಾದಂಥ ಪುರುಷ ಪ್ರಧಾನವಾದಂಥ ಕಥೆಯನ್ನು ತೆರೆಯ ಮೇಲೆ ತರೋದಕ್ಕೆ ಆಗಲ್ಲ ನಿಮ್ಮ ಕೈನಲ್ಲಿ ಅಂತ ಕೂಡ ಕೆಲವರು ಸವಾಲು ಹಾಕಿರ್ತಾರೆ. ಈ ಎರಡೂ ಸವಾಲುಗಳು ಏಕಕಾಲಕ್ಕೆ ಅವರ ಮುಂದೆ ಇರುತ್ತೆ. ಹಾಗಾಗಿ ಅವರು ನಾಗರಹಾವು ಚಿತ್ರವನ್ನು ಕೈಗೆತ್ತಿಕೊಳ್ತಾರೆ. ನಾಗರಹಾವು ಚಿತ್ರದುರ್ಗದ ಅಣು ಅಣುವನ್ನು ಬಲ್ಲಂಥ, ಚಿತ್ರದುರ್ಗದ ಇತಿಹಾಸದ ಬಗ್ಗೆ ರೋಚಕವಾದಂಥ ಕಾದಂಬರಿ ಸರಣಿಯನ್ನೇ ಬರೆದಂಥ ತರಾಸು ಅವರು ಬರೆದಿರುವ ಸಾಮಾಜಿಕ ಕಾದಂಬರಿಗಳು. ಒಂದು ಸರ್ಪಮತ್ಸರ, ಮತ್ತೊಂದು ಒಂದು ಗಂಡು ಎರಡು ಹೆಣ್ಣು, ಇನ್ನೊಂದು ನಾಗರಹಾವು. ಈ ಮೂರು ಕಾದಂಬರಿಗಳನ್ನು ಸೇರಿಸಿ ಪುಟ್ಟಣ್ಣನವರು ನಾಗರಹಾವು ಚಿತ್ರಕ್ಕೆ ಕಥೆಯನ್ನು ಸಿದ್ಧ ಮಾಡ್ಕೋತಾರೆ. ಕಥೆಯ ಎಳೆ ಬಹಳ ಸರಳವಾದದ್ದು. ರಾಮಾಚಾರಿ ಒಬ್ಬ ಉಡಾಳನಾಗಿ ಬೆಳೆದಂಥ ವ್ಯಕ್ತಿ. ಅಂದರೆ ಆನೆ ನಡೆದದ್ದೇ ದಾರಿ ಅಂತ ತಾನು ಹೋದದ್ದೇ ದಾರಿ. ಅವನಿಗೆ ಓದಿನಲ್ಲಿ ಅಷ್ಟಾಗಿ ಆಸಕ್ತಿ ಇಲ್ಲ. ಯಾವಾಗ ಮಗ ಓದಿನಲ್ಲಿ ಆಸಕ್ತಿಯನ್ನು ತೋರಿಸ್ತಾ ಇಲ್ವೋ ಅಪ್ಪ ಅಮ್ಮನಿಗೆ ಅವನ ಮೇಲೆ ಒಂದು ರೀತಿಯ ಅಸಡ್ಡೆ. ಆದರೆ ರಾಮಾಚಾರ್ಯ ತಂದೆಗಿಂತಲೂ ಹೆಚ್ಚಾಗಿ ಅವನನ್ನು ಪ್ರೀತಿಸ್ತಾ ಇದ್ದವರು ಚಾಮಯ್ಯ ಹಾಗೂ ತುಂಗಮ್ಮ ದಂಪತಿಗಳು. ಈ ದಂಪತಿಗಳಿಗೆ ಮಕ್ಕಳಿರೋದಿಲ್ಲ. ರಾಮಾಚಾರಿ ಪುಂಡನಾಗಿದ್ದರೂ ಕೂಡ, ತುಂಟತನವನ್ನು ಮಾಡ್ತಾ ಇದ್ದರೂ ಕೂಡ ಅವನಲ್ಲಿರುವಂಥ ಒಳ್ಳೆಯ ವ್ಯಕ್ತಿತ್ವವನ್ನು ಚಾಮಯ್ಯ ಮೇಷ್ಟ್ರು ಮೆಚ್ತಾ ಇರ್ತಾರೆ. ಅದಕ್ಕಾಗಿ ಆತನನ್ನು ಮಗನ ರೀತಿಯಲ್ಲೇ ನೋಡ್ಕೋತಾ ಇರ್ತಾರೆ. ನೋಡಿ, ರಾಮಾಚಾರಿ ಕಾಲೇಜಿಗೆ ಹೋಗ್ತಾ ಇರ್ತಾನೆ. ಅಲ್ಲಿ ಅವನ ಸ್ನೇಹಿತ ವರದ ಇರ್ತಾನೆ. ವರದನ ತಂಗಿ ಅಲಮೇಲು, ಆಕೆಯನ್ನು ಜಲೀಲ ಅನ್ನುವ ಒಬ್ಬ ಪುಂಡ ರೇಗಿಸ್ತಾ ಇರ್ತಾನೆ. ಅಣ್ಣನಾದವನಿಗೆ ತಂಗಿಯನ್ನು ಯಾರಾದರೂ ರೇಗಿಸಿದ್ರೆ ಅವನ ಮೇಲೆ ಸೇಡು ತೀರಿಸ್ಕೋಬೇಕು ಅಂತ ಅನಿಸೋದು ಸಹಜ. ಆದರೆ ವರದನಿಗೆ ಜಲೀಲನನ್ನು ಎದುರಿಸುವಷ್ಟು ಶಕ್ತಿ ಇಲ್ಲ. ಆದರೆ ಸ್ವಾಭಿಮಾನ, ಅವನನ್ನು ಎದುರಿಸಲೇಬೇಕು. ಅದಕ್ಕಾಗಿ ಮಿತ್ರ ರಾಮಾಚಾರಿಯ ನೆರವನ್ನು ಕೇಳ್ತಾನೆ. ಆಗ ರಾಮಾಚಾರಿ ಸ್ನೇಹಿತರ ಮಧ್ಯೆ ಕೂತಿದ್ದಾಗ ಹೇಳ್ತಾನೆ, ನಿನ್ನ ತಂಗಿನ ನಾನ್ಯಾಕೋ ಕಾಪಾಡಬೇಕು, ಅವಳೇ ನನ್ನ ಹೆಂಡ್ತಿನ ಅಂತ. ಆಗ ವರದ ಇಟ್ಕೊಳ್ಳೋ ಪರವಾಗಿಲ್ಲ ಅಂತಾನೆ. ನೋಡಿ, ಹೀಗೆ ಪ್ರಾರಂಭವಾದಂಥ ಈ ಮಿತ್ರರ ನಡುವಿನ ಒಂದು ತಮಾಷೆಯ ಮಾತುಕತೆ ಮುಂದೆ ಜಲೀಲನನ್ನು ರಾಮಾಚಾರಿ ಮಣಿಸ್ತಾನೆ. ಜೊತೆಗೆ ಅಲಮೇಲುವಿನ ಹೃದಯವನ್ನು ಗೆಲ್ತಾನೆ. ಅಲಮೇಲು ಹಾಗೂ ರಾಮಾಚಾರಿಯ ಮಧ್ಯೆ ಪ್ರೇಮಾಂಕುರವಾಗುತ್ತೆ. ಆದರೆ ಅಲಮೇಲುವಿನ ಮನೆಯಲ್ಲಿ ಅವರ ತಂದೆ ತಾಯಿಗಳಿಗೆ ರಾಮಾಚಾರಿ ಅಂಥ ಒಬ್ಬ ಉಡಾಳನಿಗೆ ತಮ್ಮ ಮಗಳನ್ನು ಕೊಡೋದಕ್ಕೆ ಇಷ್ಟ ಇರಲ್ಲ. ರಾಮಾಚಾರಿಯ ತಂದೆ ತಾಯಿಗಳೇ ಆತನನ್ನು ಮನೆಯಿಂದ ಒಂದು ರೀತಿಯಲ್ಲಿ ದೂರ ಇಟ್ಟಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವನಿಗೆ ತಮ್ಮ ಮಗಳನ್ನು ಕೊಡೋದು ಹೇಗೆ? ಅದಕ್ಕಾಗಿ ಅವರು ಈ ಮದುವೆಯನ್ನು ವಿರೋಧಿಸ್ತಾರೆ. ರಾಮಾಚಾರಿ ಅಲಮೇಲುವಿನಿಂದ ದೂರವಾಗೋದಕ್ಕೆ ಚಾಮಯ್ಯ ಮೇಷ್ಟ್ರ ಸಹಾಯವನ್ನು ತಗೋತಾರೆ. ಚಾಮಯ್ಯ ಮೇಷ್ಟ್ರು ತಮ್ಮ ಶಿಷ್ಯನಿಗೆ ಅಲಮೇಲುವಿನಿಂದ ದೂರ ಆಗುವಂಥ ಸಲಹೆಯನ್ನು ಕೊಡ್ತಾರೆ. ಗುರುವಿನ ಒಂದು ದಾಕ್ಷಿಣ್ಯಕ್ಕೆ ಕಟ್ಟುಬಿದ್ದು ರಾಮಾಚಾರಿ ಅಲಮೇಲುವನ್ನು ಅಣ್ಣನ ಸ್ಥಾನದಲ್ಲಿ ನಿಂತು ಬೇರೆಯವರಿಗೆ ಮದುವೆ ಮಾಡಿಕೊಡ್ತಾನೆ. ಮುಂದೆ ಆತ ಈ ವಿಫಲ ಪ್ರೇಮದಿಂದಾಗಿ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಕೊಳ್ತಾನೆ. ಅದೇ ಸಂದರ್ಭದಲ್ಲಿ ಆ ಊರಿನ ಮಾರ್ಗರೇಟ್ ಎನ್ನುವ ಕ್ರಿಶ್ಚಿಯನ್ ಹುಡುಗಿಯಲ್ಲಿ ಆತನಿಗೆ ಪ್ರೇಮಾಂಕುರವಾಗುತ್ತೆ. ಅವರಿಬ್ಬರು ಪ್ರೇಮಿಸ್ತಾ ಮದುವೆ ಮಾಡ್ಕೋಬೇಕು ಅನ್ನುವಾಗ ರಾಮಾಚಾರಿಯ ತಂದೆ ತಾಯಿಗಳೇ ಚಾಮಯ್ಯ ಮೇಷ್ಟ್ರ ಹತ್ರ ಬರ್ತಾರೆ. ನಮ್ಮ ಮಗ ಕ್ರಿಶ್ಚಿಯನ್ ಹುಡುಗಿಯನ್ನು ಮದುವೆ ಮಾಡ್ಕೊಳ್ಳೋದು ನಮಗಿಷ್ಟ ಇಲ್ಲ, ದಯವಿಟ್ಟು ನೀವು ತಂದೆ ಸ್ಥಾನದಲ್ಲಿರೋರು ಈ ಮದುವೆಯನ್ನು ತಪ್ಪಿಸಿ ಅಂತ. ನೋಡಿ, ಒಂದು ಸಾರಿ ಅಲಮೇಲುವಿನ ತಂದೆ ತಾಯಿಗಳು ಬಂದು ತಮ್ಮ ಮಗಳ ಭವಿಷ್ಯಕ್ಕೋಸ್ಕರ ರಾಮಾಚಾರಿಗೆ ಅವಳನ್ನು ಕೊಡೋದಿಲ್ಲ ಅಂತ ಹೇಳಿ ಆ ಮದುವೆಯನ್ನು ತಪ್ಪಿಸ್ತಾರೆ. ಇಲ್ಲಿ ರಾಮಾಚಾರಿಯ ತಂದೆ ತಾಯಿಗಳೇ ಚಾಮಯ್ಯ ಮೇಷ್ಟ್ರ ಸಹಾಯವನ್ನು ತಗೊಂಡು ಈ ಮದುವೆಯನ್ನು ತಪ್ಪಿಸೋದಕ್ಕೆ ಮುಂದಾಗ್ತಾರೆ. ಆದರೆ ಆ ಹೊತ್ತಿಗಾಗಲೇ ಅಲಮೇಲುವಿನ ಜೀವನ ಸೂತ್ರ ಹರಿದ ಗಾಳಿಪಟದಂತೆ ಆಗಿರುತ್ತೆ. ಆಕೆ ಒಬ್ಬ ಮೈ ಮಾರಿಕೊಳ್ಳುವ ವೇಶ್ಯೆಯಾಗಿ ಬದಲಾಗಿರ್ತಾಳೆ. ಅದಕ್ಕೆ ಆಕೆಯ ಸಂಸಾರವೇ ಕಾರಣವಾಗಿರುತ್ತೆ. ಈ ವಿಚಾರ ತಿಳಿದಂಥ ರಾಮಾಚಾರಿ ಚಾಮಯ್ಯ ಮೇಷ್ಟ್ರು ಬಂದು ನಿನ್ನ ತಂದೆ ತಾಯಿಗಳಿಗೋಸ್ಕರ ನೀನು ಮಾರ್ಗರೆಟ್ಲನ್ನು ತ್ಯಾಗ ಮಾಡಬೇಕು ಅಂತ ಹೇಳಿದಾಗ ಮಾರ್ಗರೆಟ್ ಕೂಡ ಅಲಮೇಲು ರೀತಿಯಲ್ಲಿಯೇ ಸೂಳೆ ಆಗಬೇಕಂತ ಹೇಳಿ ಈ ಬಾರಿ ನಿಮ್ಮ ಮಾತಿಗೆ ನಾನು ಬೆಲೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ಅಲ್ಲಿ ನಡೆದಂಥ ಒಂದು ಸಂಘರ್ಷದಲ್ಲಿ ಅವನ ಕೈಯಿಂದಲೇ ಚಾಮಯ್ಯ ಮೇಷ್ಟ್ರ ಪ್ರಾಣಪಕ್ಷಿ ಹಾರಿ ಹೋಗುತ್ತೆ. ಅದನ್ನು ನೋಡಲಾರದೆ ಮಾರ್ಗರೆಟ್ ಜೊತೆಯಲ್ಲಿ ಈತನು ಒಂದು ಬೆಟ್ಟದಿಂದ ಕೆಳಗೆ ಹಾರಿ ಪ್ರಾಣ ತ್ಯಾಗವನ್ನು ಮಾಡ್ತಾನೆ. ಇದು ಸಂಕ್ಷಿಪ್ತವಾದ ಕತೆ. ನಾಗರಹಾವು ಚಿತ್ರದ ಕಥೆಯನ್ನು ನಾವು ಕನ್ನಡ ನಾಡಿನ ಜನರಿಗೆ ಹೇಳೋದು ಅಂದರೆ ಸೂರ್ಯನನ್ನು ಪರಿಚಯ ಮಾಡಿಸಿದ ಹಾಗೆ. ಯಾಕೆಂದರೆ ಎಲ್ರಿಗೂ ಗೊತ್ತಿರುವಂಥ ಕತೆ. ಆದರೆ ಇಲ್ಲಿ ಈ ಚಿತ್ರದ ವಿಶ್ಲೇಷಣೆಯನ್ನು ಮಾಡಬೇಕಾದ್ರೆ ಈ ಕಥೆಯ ಎಳೆಯನ್ನು ಹೇಳಲೇಬೇಕಾಗಿತ್ತು. ಅದಕ್ಕಾಗಿ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ನೋಡಿ, ಇಲ್ಲಿ ನಾನು ಇದುವರೆಗೂ ಹೇಳಿದ ಕಥೆಯಲ್ಲಿ ನೀವು ಆಯಾ ಪಾತ್ರಗಳ ದೃಷ್ಟಿಕೋನದಿಂದ ನೋಡಿದಾಗ ಅವರು ನಡ್ಕೊಂಡಿದ್ದು ಸರಿ ಅಂತ ಅನಿಸುತ್ತೆ. ಅಲಮೇಲುವಿನ ತಂದೆ ತಾಯಿಗಳಿಗೂ ಕೂಡ ರಾಮಾಚಾರಿ ಅಂತ ಒಬ್ಬ ಬೇಜವಾಬ್ದಾರಿ ಯುವಕನಿಗೆ ತಮ್ಮ ಮಗಳನ್ನು ಕೊಡೋದಕ್ಕೆ ಇಷ್ಟವಿಲ್ಲದೆ ಆ ಮದುವೆಯನ್ನು ಹೇಗಾದರೂ ತಪ್ಪಿಸ್ಬೇಕು ಅಂತ ಚಾಮಯ್ಯ ಮೇಷ್ಟ್ರ ಮೊರೆ ಹೋಗೋದು. ಚಾಮಯ್ಯ ಮೇಷ್ಟ್ರು ತಂದೆಯ ಸ್ಥಾನದಲ್ಲಿ ನಿಂತ ಮೇಲೆ ಆ ತಂದೆ ತಾಯಿಗಳಿಗೆ ಒಂದು ನೆಮ್ಮದಿಯನ್ನು ಕೊಡಬೇಕು ಅಂತ ಹೇಳಿ ತಮ್ಮ ಶಿಷ್ಯನನ್ನು ಆ ಮದುವೆಯಿಂದ ವಿಮುಖನನ್ನಾಗಿಸೋದು, ಇವೆಲ್ಲವೂ ನಮಗೆ ಸಹಜ ಅನಿಸುತ್ತೆ. ಎಲ್ಲೋ ಒಂದು ಕಡೆ ಅಲಮೇಲು ರಾಮಾಚಾರಿ ಸೇರಬೇಕು ಅಂತ ಪ್ರೇಕ್ಷಕರಿಗೆ ಅನಿಸಿದರೂ ಕೂಡ ಈ ಒಂದು ಅಂಶಗಳನ್ನು ಗಮನಿಸಿದಾಗ ಅವರವರು ನಡ್ಕೊಂಡ ರೀತಿ ಸರಿ ಅಂತ ಅನಿಸುತ್ತೆ. ಅದೇ ರೀತಿಯಾಗಿ ದೈವಭಕ್ತರಾದಂಥ ರಾಮಾಚಾರಿಯ ತಂದೆ ತಾಯಿಗಳು ತಮ್ಮ ಮಗ ಬೇರೆ ಧರ್ಮದ ಹುಡುಗಿಯನ್ನು ಮದುವೆ ಆಗ್ತಾನೆ ಅಂದಾಗ ಅದನ್ನು ತಪ್ಪಿಸೋದಕ್ಕೋಸ್ಕರ ಮತ್ತೆ ಚಾಮಯ್ಯ ಮೇಷ್ಟ್ರು ಮೊರೆ ಹೋಗ್ತಾರೆ. ಚಾಮಯ್ಯ ಮೇಷ್ಟ್ರು ಅವನನ್ನು ಮಗನ ಸ್ಥಾನದಲ್ಲಿ ನೋಡ್ತಾ ಜವಾಬ್ದಾರಿಯಿಂದ ಇದ್ದಿದ್ದರಿಂದಾಗಿ ಊರಿನಲ್ಲಿ ಯಾರೇ ಬಂದು ಅವರಲ್ಲಿ ಸಮಸ್ಯೆ ಹೇಳ್ಕೊಂಡ್ರೂ ಅದಕ್ಕೆ ಪರಿಹಾರವನ್ನು ಅವರು ಕೊಡಬೇಕಾಗತ್ತೆ. ಪ್ರತಿ ಬಾರಿಯೂ ಅವರು ರಾಮಾಚಾರಿಯನ್ನೇ ಗುರಿಯಾಗಿಸಿಕೊಂಡು ತಮ್ಮ ಅಭಿಪ್ರಾಯವನ್ನು ಅವನ ಮೇಲೆ ಹೇರ್ತಾರೆ. ಆದರೆ ಕೊನೆಯಲ್ಲಿ ಆತ ಅದಕ್ಕೆ ತಿರುಗಿ ಬಿದ್ದಾಗ ಈ ರೀತಿಯ ಒಂದು ದುರಂತ ಅಂತ್ಯವನ್ನು ಕಾಣಬೇಕಾಗತ್ತೆ. ಸಂಕ್ಷಿಪ್ತವಾದ ಕಥೆಯನ್ನು ಕೇಳಿದ್ರೆ ಇದೇನು ಅದ್ಭುತವಾದಂಥ ಕಥೆಯೇನೂ ಅಲ್ಲ. ಒಂದು ಸರಳವಾದ ಪ್ರೇಮ ಕಥೆ, ಒಂದು ಹಳ್ಳಿಯಲ್ಲಿ ನಡೆಯುವಂಥದ್ದು, ಧರ್ಮಗಳ ನಡುವಿನ ಸಂಘರ್ಷ, ಜೊತೆಯಲ್ಲಿ ತಂದೆ ತಾಯಿಗಳ ಮಕ್ಕಳ ನಡುವಿನ ಸಂಬಂಧ, ಈ ಒಂದು ಸೂಕ್ಷ್ಮ ಸಂವೇದನೆಯ ಒಂದು ಕತೆ, ಸರಳವಾದಂಥ ಒಂದು ಕಥೆ. ಇದನ್ನು ತರಾಸು ಅವರು ಬರೆದಿದ್ದು 1950ರ Karnataka ದ ಚಿತ್ರದುರ್ಗದ ಒಂದು ಪರಿಸರಕ್ಕೆ ಹೊಂದಿಕೊಳ್ಳುವ ಹಾಗೆ ಕಥೆಯನ್ನು ಬರೆದಿರ್ತಾರೆ. ವಾಸ್ತವವಾಗಿ ಈ ಮೂರು ಕಾದಂಬರಿಗಳು, ನಾನು ಮೊದಲಿಗೆ ಹೆಸರಿಸಿದ ಮೂರು ಕಾದಂಬರಿಗಳಿವೆಯಲ್ಲ, ಇವುಗಳಲ್ಲಿ ನಿಮಗೆ ಆ ಕಾಲದಲ್ಲಿ ಇದ್ದಂಥ ಪ್ಲೇಗಿನ ವರ್ಣನೆ ಕೂಡ ಬರುತ್ತೆ. ಪ್ಲೇಗು ಊರಿಗೆ ಬಂದಾಗ ಆಗ ಇಡೀ ಊರಿಗೆ ಊರೇ ಜನ ಖಾಲಿ ಮಾಡಿ ಯಾವುದೋ ಒಂದು ಊರ ಹೊರಗಿನ ಹೊಲದಲ್ಲಿಯೋ ಅಥವಾ ಬಯಲಿನಲ್ಲಿಯೋ ಗುಡಿಸಲುಗಳನ್ನು ಕಟ್ಕೊಂಡು ಟೆಂಟ್ಗಳನ್ನು ಹಾಕ್ಕೊಂಡು ಜೀವನ ಮಾಡ್ತಾ ಇರುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಅದರ ವಿವರಗಳು ಕೂಡ ಕಾದಂಬರಿಯಲ್ಲಿದೆ. ರಾಮಾಚಾರಿ ಕೂಡ ಅದೇ ರೀತಿಯಲ್ಲಿ ಆ ಊರನ್ನು ಬಿಟ್ಟು ಹೊರಗಡೆ ಇರಬೇಕಾದಂಥ ಪರಿಸ್ಥಿತಿ ಬಂದಿರುತ್ತೆ. ಇದು ಆ ದಿನಗಳಲ್ಲಿ ಬಂದಂಥ ಕೆಲವು ಚಿತ್ರಗಳು. ಸಂಸ್ಕಾರ ಚಿತ್ರ ಅಂದರೆ ನಮ್ಮ UR ಅನಂತಮೂರ್ತಿಯವರ ಕಾದಂಬರಿ, ಆ ಕಾದಂಬರಿಯಲ್ಲಿ ಕೂಡ ಪ್ಲೇಗಿನ ವರ್ಣನೆ ಬರುತ್ತೆ. ಇನ್ನು SL ಭೈರಪ್ಪನವರು ಬರೆದಿರುವಂಥ ಗೃಹಭಂಗ ಕಾದಂಬರಿಯಲ್ಲಿ ಕೂಡ ನಿಮಗೆ ಈ ಪ್ಲೇಗಿನ ವರ್ಣನೆ ಬರುತ್ತೆ. ಆದರೆ ಪುಟ್ಟಣ್ಣನವರು ಯಾವುದೇ ಒಂದು ಕಾದಂಬರಿಯನ್ನು ಚಲನಚಿತ್ರ ಮಾಧ್ಯಮಕ್ಕೆ ಅಳವಡಿಸುವಾಗ ಅದರ ಜಿಸ್ಟನ್ನು ಮಾತ್ರ ತಗೋತಾರೆ. ಅಂದರೆ ತಿರುಳನ್ನು ಮಾತ್ರ ತಗೊಂಡು ಯಾವ ಕಾಲಕ್ಕೆ ಬೇಕೋ ಆ ಕಾಲಕ್ಕೆ ಅದನ್ನು ಅಡಾಪ್ಟ್ ಮಾಡಿ ಚಿತ್ರವನ್ನು ಮಾಡ್ತಾರೆ. ಅದ್ಭುತವಾದಂಥ ಚಿತ್ರನಾಟಕವನ್ನು ಬರೆಯೋದರಲ್ಲಿ ಪುಟ್ಟಣ್ಣನವರು ಖಂಡಿತವಾಗಿಯೂ ಕನ್ನಡದ ನಂಬರ್ 1 ಚಿತ್ರನಾಟಕಕಾರರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ನಾಗರಹಾವು ಚಿತ್ರದ ವಿಶ್ಲೇಷಣೆ ಮಾಡುವಾಗ ಈ ಚಿತ್ರನಾಟಕವನ್ನು ನೋಡಿದ್ರೆ ಅಲಮೇಲುವಿನ ಮದುವೆ ನಡೆಯುತ್ತೆ ಬೇರೊಬ್ಬ ಯುವಕನೊಂದಿಗೆ. ಅದಾದ ಮೇಲೆ ಕೆಲವು ಸನ್ನಿವೇಶಗಳು, ಅಂದರೆ ಭಗ್ನ ಪ್ರೇಮಿಯಾದಂಥ ರಾಮಾಚಾರಿ ಅಲ್ಲಿ ಇಲ್ಲಿ ಉಡಾಳನಾಗಿ ಅಲಿತಾ ಇರ್ತಾನೆ. ಆ ಮಧ್ಯದಲ್ಲಿ ಮಾರ್ಗರೆಟ್ ಜೊತೆಯಲ್ಲಿ ಆತನಿಗೆ ಪ್ರೇಮಾಂಕುರವಾಗುತ್ತೆ. ಈ ಮಧ್ಯೆ ಆರತಿಯ ಜೀವನದಲ್ಲಿ ಏನೆಲ್ಲ ನಡೀತು ಅನ್ನೋದಕ್ಕೆ ಒಂದು ಗ್ಯಾಪ್ ಬೇಕಾಗುತ್ತೆ. ಅದಕ್ಕಾಗಿ ಕೆಲವೊಂದು 4 ಸನ್ನಿವೇಶಗಳನ್ನು ಪುಟ್ಟಣ್ಣ ಕಣಗಾಲ್ ಅವರು ಸೇರಿಸ್ತಾ ಹೋಗ್ತಾರೆ. ಆತ ಮಂಡಿಯ ಸಾಹುಕಾರರಲ್ಲಿ ಹೋಗಿ ಕೆಲಸ ಕೇಳೋದು, ಅಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳೋದು, ಅವರ ಒಂದು ದುಶ್ಚಟಗಳು, ಆ ದುಶ್ಚಟಗಳನ್ನು ಪೂರೈಸೋದಕ್ಕೋಸ್ಕರ ಅವರು ಮೈಸೂರಿಗೆ ಬರೋದು, ಆಗ ರಾಮಾಚಾರಿ ಕೂಡ ಅಲ್ಲಿಗೆ ಬರೋದು, ಅಲ್ಲಿ ಬಂದಾಗ ಆತ ಅಲಮೇಲುವನ್ನು ನೋಡೋದು, ಹೀಗೆ ಒಂದು ಗ್ಯಾಪ್ ಬೇಕಾಗತ್ತೆ ಆ ಕಥೆ ಮುಂದುವರಿಯೋದಕ್ಕೆ. ಅದನ್ನು ಎಷ್ಟು ಸುಂದರವಾಗಿ ಪುಟ್ಟಣ್ಣ ಕಣಗಾಲ್ ಅವರು ಕಟ್ಟಿಕೊಟ್ಟಿದ್ದಾರೆ ಅಂತ. ಅಲ್ಲಿ ಮಾರ್ಗರೇಟ್ ಜೊತೆಯಲ್ಲಿ ಒಂದು ಹಾಡು ಕೂಡ ಇದೆ, ಸಂಗಮ ಸಂಗಮ ಹಾಡು. ನಾಗರಹಾವು ಚಿತ್ರದ ಯಶಸ್ಸಿನಲ್ಲಿ ವಿಜಯ ಭಾಸ್ಕರ್ ಅವರ ಸಂಗೀತ ಕೂಡ ಅದ್ಭುತವಾದ ಕೆಲಸವನ್ನು ಮಾಡಿದೆ. ಇನ್ನೊಂದು ಹಾಡು, ಇಡೀ ಕನ್ನಡ ನಾಡೇ ಮರೆಯದೇ ಇರುವಂತಹ ಹಾಡು, ಕನ್ನಡ ನಾಡಿನ ವೀರರಮಣೀಯ. ಆ ಹಾಡಿಗೂ ಚಿತ್ರಕ್ಕೂ ನೇರವಾಗಿ ಸಂಬಂಧವೇ ಇಲ್ಲ. ನಾಯಕ ಚಿತ್ರದುರ್ಗದ ಕೋಟೆಯಲ್ಲಿ ಒಬ್ಬ ಗೈಡಾಗಿ ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಿ ಬಂದಂಥ ಶಾಲೆಯ ಬಾಲಕರಿಗೆ, ಬಾಲಕ ಬಾಲಕಿಯರಿಗೆ, ವಿದ್ಯಾರ್ಥಿಗಳಿಗೆ ಅಲ್ಲಿನ ಕಥೆಯನ್ನು ಹೇಳ್ತಾನೆ. ಆದರೆ ಅದನ್ನು ಎಷ್ಟು ಅವಿಸ್ಮರಣೀಯವಾಗಿಸಿದ್ದಾರೆ ಅಂದರೆ ಅದ್ಭುತವಾದಂಥ ಹಾಡು. ಅದಕ್ಕೆ ಅಷ್ಟೇ ಅದ್ಭುತವಾಗಿ jayantiಯವರು ಅಭಿನಯವನ್ನು ಕೂಡ ಮಾಡಿದ್ದಾರೆ. ಇವತ್ತಿಗೂ ಆ ಓಬವ್ವನ ಪಾತ್ರವನ್ನು ನಾವು ಮರ್ತಿಲ್ಲ. ಆದರೆ ವಾಸ್ತವವಾಗಿ ಈ ಓಬವ್ವನ ಪಾತ್ರವನ್ನು ಪುಟ್ಟಣ್ಣನವರು kalpana ಅವರಿಗೆ ಕೊಡಬೇಕು ಅಂತ ಇದ್ದರು. kalpana ಅವರಿಗೆ ನಾಗರಹಾವು ಕಾದಂಬರಿಯಲ್ಲಿ ತಾವು ಮಾರ್ಗರೇಟ್ ಪಾತ್ರವನ್ನು ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಹೊಸಬ ನಾಯಕನನ್ನು ಇಟ್ಕೊಂಡು ಚಿತ್ರವನ್ನು ಮಾಡುವಾಗ Vishnuvardhan ಅವರ ವಯಸ್ಸಿಗೆ, ವ್ಯಕ್ತಿತ್ವಕ್ಕೆ kalpana ಅವರು ಸರಿ ಹೊಂದೋದಿಲ್ಲ ಅನ್ನುವ ಕಾರಣಕ್ಕೆ ಹಾಗೂ ಹೊಸ ಮುಖವೊಂದನ್ನು ತರಬೇಕು ಅನ್ನುವ ಕಾರಣಕ್ಕೆ Puttanna Kanagal ಅವರು ಆ ಪಾತ್ರವನ್ನು ವೇದಾಂತಂ ರಾಘವಯ್ಯನವರ ಮಗಳು ಶುಭ ಅವರಿಗೆ ಕೊಡ್ತಾರೆ. ಆದರೆ Kalpana ಅವರು ಓಬವ್ವನ ಪಾತ್ರವನ್ನು ನಿರಾಕರಿಸಿದ್ದರಿಂದಾಗಿ ಆ ಪಾತ್ರ ಜಯಂತಿಯವರ ಪಾಲಾಗುತ್ತೆ. ಆ ಒಂದು ಹಾಡಿನಿಂದಾಗಿಯೇ ಜಯಂತಿಯವರು ಕೂಡ ನಾಗರಹಾವು ಚಿತ್ರದ ಅವಿಭಾಜ್ಯ ಅಂಗವಾಗಿ ಇವತ್ತಿಗೂ ಕನ್ನಡ ನಾಡಿನ ಜನರ ಮನಸ್ಸಿನಲ್ಲಿ ನೆಲೆಸಿದ್ದಾರೆ. ಈ ಚಿತ್ರಕಥೆಯ ವಿಚಾರಕ್ಕೆ ಬಂದರೆ ಭಾರತೀಯ ಬೆಳ್ಳಿತೆರೆಯಲ್ಲಿ ಬಹಳಷ್ಟು ಜನ ಚಿತ್ರನಾಟಕಕಾರರಿದ್ದಾರೆ. ಎಲ್ಲರ ಹೆಸರನ್ನು ಇಲ್ಲಿ ಹೇಳೋದು ಬೇಡ. ರಾಜ್ ಕಪೂರ್ ಅವರು ತುಂಬ ಮಹತ್ವಾಕಾಂಕ್ಷೆಯಿಂದ ಮೇರಾ ನಾಮ್ ಜೋಕರ್ ಚಿತ್ರವನ್ನು ತೆಗಿತಾರೆ. 2 ಇಂಟರ್ವಲ್ಗಳಿದ್ದಂಥ ಚಿತ್ರ. ಆ ಚಿತ್ರದಲ್ಲಿ 3 ಭಾಗದಲ್ಲಿ ಸುಮಾರು 250ಕ್ಕೂ ಹೆಚ್ಚು ಪಾತ್ರಧಾರಿಗಳು ಬರ್ತಾರೆ. ನಿಮಗೆ ಸಿನಿಮಾ ನೋಡಿದರೆ ಒಂದು ಸಾರಿ ಆ ಯಾವ ಪಾತ್ರವೂ ಕಣ್ಣಿನಿಂದ ಮರೆಯಾಗೋದಿಲ್ಲ, ನಿಮ್ಮ ನೆನಪಿನಿಂದ ಮಾಸಿ ಹೋಗೋದಿಲ್ಲ. ಅಷ್ಟು ಚೆನ್ನಾಗಿ ಚಿತ್ರನಾಟಕವನ್ನು ಅವರು ಮಾಡಿದ್ದಾರೆ. ಅದೇ ರೀತಿಯಾಗಿ ನೀವು ನಾಗರಹಾವು ಚಿತ್ರವನ್ನು ನೋಡಿದ್ರೆ ಎಷ್ಟೆಲ್ಲ ಪಾತ್ರಧಾರಿಗಳು ಇಲ್ಲಿ ಬರ್ತಾರೆ. ಚಾಮಯ್ಯ ಮೇಷ್ಟ್ರು, ತುಂಗಮ್ಮ, ರಾಮಾಚಾರಿ, ಅಲಮೇಲು ಹಾಗೂ ಮಾರ್ಗರೇಟ್ ಇವೇ ಮುಖ್ಯ ಪಾತ್ರಗಳು ಅಂತ ನಾವು ಅಂದ್ಕೋತೀವಿ. ಆದರೆ MP Shankar ಅವರ ಪೈಲ್ವಾನನ ಪಾತ್ರ ಇರಬಹುದು, ರಾಮಾಚಾರಿ ಮಂಡಿಯಲ್ಲಿ ಕೆಲಸ ಮಾಡುವ ಆ ಮಂಡಿ ಸಾಹುಕಾರರಾಗಿ ಅಭಿನಯಿಸಿದಂಥ ಒಬ್ಬರು ವಜ್ರಮುನಿಯವರು, ಇನ್ನೊಬ್ಬರು ಭದ್ರಾಚಲಂ ಅವರು, ಮತ್ತೊಬ್ಬರು ರಂಗ ಅವರು. ಈ ಪಾತ್ರಗಳನ್ನು ಕೂಡ ನಾವು ಮರೆಯೋದಕ್ಕೆ ಸಾಧ್ಯವಿಲ್ಲ. ಇವರೆಲ್ಲ ಮೈಸೂರಿಗೆ ಹೋದಾಗ ಅಲ್ಲಿ ಇವರಿಗೆ ಆರತಿಯನ್ನು ತಲೆ ಹಿಡಿಯುವಂಥ ಒಬ್ಬ ನಾಜುಕಯ್ಯನ ಪಾತ್ರ ಇದೆ. ಆ ಪಾತ್ರ ಕೂಡ ನಮ್ಮ ನೆನಪಿನಿಂದ ಮರೆಯಾಗಲ್ಲ. ಇನ್ನು ಮಾರ್ಗರೇಟ್ ತಾಯಿ ಲಕ್ಷ್ಮೀದೇವಿಯವರು ಆ ಪಾತ್ರವನ್ನು ಮಾಡಿದ್ದಾರೆ. ಅಲ್ಲಿ ಮಾರ್ಗರೇಟ್ ಅಂಕಲ್ ಆಗಿ ಬರುವಂಥ ನಾಯ್ಡುವಿನ ಪಾತ್ರದ ಶಕ್ತಿ ಪ್ರಸಾದ್ ಅವರು ಇರ್ಬೋದು, ಅಥವಾ ಕಾಲೇಜಿನಲ್ಲಿ ರಾಮಾಚಾರಿಯಿಂದ ಅವಮಾನಕ್ಕೊಳಗಾಗುವ ಒಬ್ಬ ವಿದ್ಯಾರ್ಥಿಯ ಪಾತ್ರ ನಮ್ಮ ಧೀರೇಂದ್ರ ಗೋಪಾಲ್ ಅವರು ಅಭಿನಯಿಸಿರುವಂಥ ಪಾತ್ರ ಇರಬಹುದು. ಯಾವ ಸಣ್ಣ ಪಾತ್ರವೂ ಕೂಡ ನಮ್ಮ ನೆನಪಿನಿಂದ ಇವತ್ತಿಗೂ ಮಾಸಿಲ್ಲ. ಇನ್ನು ಚಾಮಯ್ಯ ಮೇಷ್ಟ್ರು ನಿಮ್ಮ ಮಗನ ಭವಿಷ್ಯ ಮುಖ್ಯನಾ ಅಥವಾ ನಿಮಗೆ ಮಠದ ತೀರ್ಥ ಮುಖ್ಯನಾ ಅಂತ ಕೇಳಿದಾಗ ನಮಗೆ ತೀರ್ಥನೇ ಮುಖ್ಯ ಅಂತ ಹೇಳುವಂಥ ರಾಮಾಚಾರ್ಯ ತಂದೆಯ ಪಾತ್ರದಲ್ಲಿ ಬೇಲೂರು ರಾಘವೇಂದ್ರರ ಪಾತ್ರ, ಪ್ರತಿಮಾದೇವಿ, ಜಯಶ್ರೀ, ಜಲೀಲನಾಗಿ ಕಾಣಿಸಿಕೊಂಡಿರುವಂಥ Ambarish ಅವರ ಪಾತ್ರ, ಯಾವುದೇ ಒಂದು ಪಾತ್ರ ಕೆಲವೇ ಕ್ಷಣಗಳು ತೆರೆಯ ಮೇಲೆ ಬಂದರೂ ಕೂಡ ಆ ಪಾತ್ರವನ್ನು ನಾವು ಒಂದು ಚಿತ್ರದ ಭಾಗವಾಗಿ ನೋಡುವ ಹಾಗೆ, ಯಾವತ್ತಿಗೂ ಆ ಪಾತ್ರವನ್ನು ಮರೀದೇ ಇರುವ ಹಾಗೆ ಒಂದು ಚಿತ್ರನಾಟಕ ರಚಿಸೋದಿದೆಯಲ್ಲ, ಅದು ಪುಟ್ಟಣ್ಣನವರ ಶಕ್ತಿ. ನೋಡಿ, 1970-71ರಲ್ಲಿ ಶರಪಂಜರ ಚಿತ್ರಕ್ಕೆ ಅದ್ಭುತವಾದಂಥ ಯಶಸ್ಸನ್ನು ಗಳಿಸ್ತಾರೆ ಪುಟ್ಟಣ್ಣನವರು, ಪ್ರಶಸ್ತಿಗಳನ್ನು ಕೂಡ ಗಳಿಸ್ತಾರೆ. ಆದರೆ ಮುಂದಿನ ಸಾಕ್ಷಾತ್ಕಾರ ಚಿತ್ರಕ್ಕೆ ಯಾವುದೇ ಪ್ರಶಸ್ತಿಯೂ ಬರೋದಿಲ್ಲ. ಆ ಹೊತ್ತಿಗಾಗಲೇ ಕನ್ನಡದಲ್ಲಿ ಹೊಸ ಅಲೆಯ ಚಿತ್ರಗಳು ಆರಂಭವಾಗಿರ್ತವೆ. ಪ್ರಶಸ್ತಿಯ ಬಹುಪಾಲನ್ನು ಆ ಹೊಸ ಅಲೆಯ ಚಿತ್ರಗಳೇ ತಗೋತಾ ಇರ್ತವೆ. ಅಂಥ ದಿನಗಳಲ್ಲಿ ಕೂಡ 1972-73ರಲ್ಲಿ ನಾಗರಹಾವು ಚಿತ್ರ 8 ಪ್ರಶಸ್ತಿಗಳನ್ನು ಗಳಿಸುತ್ತೆ. ರಾಜ್ಯ ಪ್ರಶಸ್ತಿಗಳ ವಿಭಾಗದಲ್ಲಿ, ಇನ್ನು ಫಿಲಂಫೇರ್ ಪ್ರಶಸ್ತಿಗಳ ವಿಭಾಗದಲ್ಲಿ ಉತ್ತಮ ಕನ್ನಡ ಚಿತ್ರ ಹಾಗೂ Vishnuvardhan ಅವರಿಗೆ ಒಂದು ವಿಶೇಷವಾದ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. ರಾಜ್ಯ ಪ್ರಶಸ್ತಿಗಳ ವಿಚಾರಕ್ಕೆ ಬಂದರೆ ಎಂದಿನಂತೆ ಪುಟ್ಟಣ್ಣನವರ ಚಿತ್ರನಾಟಕಕ್ಕೆ, ಚಿ ಉದಯಶಂಕರ್ ಅವರ ಸಂಭಾಷಣೆಗೆ, ತಾರಾಸು ಅವರ ಕಥೆಗೆ ಹಾಗೂ ಎರಡನೇ ಉತ್ತಮ ಚಿತ್ರ ಎನ್ನುವ ಪ್ರಶಸ್ತಿಗಳ ಜೊತೆಯಲ್ಲಿ ಶ್ರೇಷ್ಠ ನಟ, ಶ್ರೇಷ್ಠ ನಟಿ, ಶ್ರೇಷ್ಠ ಪೋಷಕ ನಟ, ಶ್ರೇಷ್ಠ ಪೋಷಕ ನಟಿ ಈ 4 ವಿಭಾಗಗಳಲ್ಲಿ ನಾಗರಹಾವು ಚಿತ್ರ ಪ್ರಶಸ್ತಿಯನ್ನು ಗಳಿಸುತ್ತೆ. Vishnuvardhan, ಆರತಿ, ಶುಭ ಹಾಗೂ ಅಶ್ವಥ್ ಅವರು ಪ್ರಶಸ್ತಿಯನ್ನು ಗಳಿಸ್ತಾರೆ. ಬಹುಶಃ ಒಂದು ಚಿತ್ರದ ನಾಯಕ, ನಾಯಕಿ ಹಾಗೂ ಪೋಷಕ ನಟ, ಪೋಷಕ ನಟಿ ಈ 4 ಪ್ರಶಸ್ತಿಗಳು ಒಂದೇ ಚಿತ್ರಕ್ಕೆ ಲಭ್ಯವಾಗಿರುವ ಉದಾಹರಣೆ ಇದೊಂದೇ ಅಂತ ನನ್ನ ಭಾವನೆ. ಇದು ಪ್ರಶಸ್ತಿಗಳ ವಿಚಾರವಾದರೆ, ಇನ್ನು ಚಿತ್ರ ಜನಮಾನಸವನ್ನು ತಲುಪಿದ್ದೇ ಒಂದು ಇತಿಹಾಸ. ಬೆಂಗಳೂರಿನ 3 ಚಿತ್ರಮಂದಿರಗಳಲ್ಲಿ ಮೊದಲ ಬಾರಿಗೆ 100 ದಿನಗಳನ್ನು ಪೂರೈಸಿದ ಒಂದು ಕನ್ನಡ ಚಿತ್ರ ಎನ್ನುವ ಹೆಗ್ಗಳಿಕೆ ನಾಗರಹಾವು ಚಿತ್ರಕ್ಕೆ ಲಭ್ಯವಾಗುತ್ತೆ. ಈ ಒಂದು ಚಿತ್ರದಿಂದಲೇ ಕನ್ನಡದಲ್ಲಿ ಮುಂದೆ ಸಾಹಸ ಸಿಂಹನಾಗಿ ಬೆಳೆದಂಥ Vishnuvardhan ಅವರನ್ನು ಪುಟ್ಟಣ್ಣನವರು ಕನ್ನಡ ನಾಡಿಗೆ ಪರಿಚಯಿಸಿದ್ದು ಕೂಡ ಇತಿಹಾಸ. ಯಾವುದೇ ಒಂದು ಭಾಷೆಯಲ್ಲಿ ಯಾವುದೇ ಒಬ್ಬ ನಾಯಕ ನಟ ಮೊದಲ ಚಿತ್ರದಲ್ಲಿ ಯಶಸ್ಸನ್ನು ಗಳಿಸಿರುವಂಥ ಬೇಕಾದಷ್ಟು ಉದಾಹರಣೆಗಳಿದೆ. ಆದರೆ ಇಡೀ ಭಾರತೀಯ ಚಿತ್ರರಂಗದಲ್ಲಿ ನಾಗರಹಾವು ಚಿತ್ರದ ನಾಯಕನ ಪಾತ್ರದ ಮೂಲಕ Vishnuvardhan ಅವರು ಗಳಿಸಿದಂಥ ಖ್ಯಾತಿ, ಅಂಥದ್ದೊಂದು ಬ್ರೇಕ್ ಬಹುಶಃ ಬೇರೆ ಯಾರಿಗೂ ಸಿಕ್ಕಿಲ್ಲ. ಇನ್ನು ಈ ಚಿತ್ರವನ್ನು ತೆಲುಗಿನಲ್ಲಿ ಕೊಡೆನಾಗುವ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡ್ತಾರೆ. ಶೋಭನ್ ಬಾಬು ಅವರು ಅಲ್ಲಿ Vishnuvardhan ಅವರ ಪಾತ್ರವನ್ನು ಅಭಿನಯಿಸ್ತಾರೆ. ತಮಿಳಿನಲ್ಲಿ ರಾಜನಾಗಮ್ ಎನ್ನುವ ಹೆಸರಿನಲ್ಲಿ ಚಿತ್ರ ತೆರೆಗೆ ಬರುತ್ತೆ. ಅಲ್ಲಿ ಶ್ರೀಕಾಂತ್ ಎನ್ನುವ ಕಲಾವಿದರು ಆ ನಾಯಕನ ಪಾತ್ರವನ್ನು ಅಭಿನಯಿಸ್ತಾರೆ. ಹಿಂದಿಯಲ್ಲಿ ಜಹರೀಲಾ ಇನ್ಸಾನ್ ಎನ್ನುವ ಹೆಸರಿನಲ್ಲಿ ರಿಷಿ ಕಪೂರ್ ಅವರ ಅಭಿನಯದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರೇ ನಿರ್ದೇಶನ ಮಾಡ್ತಾರೆ. ನಾವು ಹಿಂದೆ ಒಂದು ಸಂಚಿಕೆಯಲ್ಲಿ ಈ ಬಗ್ಗೆ ವಿಶ್ಲೇಷಣೆ ಮಾಡಿದಾಗ ಯಾವುದೇ ನಾಗರಹಾವು ಚಿತ್ರದ ಬೇರೆ ಭಾಷೆಯ ಅವತರಣಿಕೆಗಳು ಕನ್ನಡದ ನಾಗರಹಾವು ಮಟ್ಟಕ್ಕೆ ಏರಲಿಲ್ಲ ಅಂದಾಗ ಅಲ್ಲಿ ಕೆಲವು ವೀಕ್ಷಕರು ತಮ್ಮ ಅಭಿಪ್ರಾಯವನ್ನು ಹಾಕಿದ್ದಾರೆ. ಇಲ್ಲ ಸರ್, ನೀವು ಹೇಳ್ತಾ ಇರೋದು ತಪ್ಪು, ರಾಜನಾಗಂ ಚಿತ್ರ ಕೂಡ 100 ದಿವಸ ಓಡಿದೆ, ಅದಾದ ಮೇಲೆ ಶ್ರೀಕಾಂತ್ ಅವರಿಗೆ ಸಾಕಷ್ಟು ಅವಕಾಶಗಳು ಸಿಕ್ಕಿದೆ, ತೆಲುಗು ಚಿತ್ರ ಕೂಡ ಯಶಸ್ವಿಯಾಗಿದೆ ಅಂತ. ನಾನು ಆ ಚಿತ್ರಗಳು ಯಶಸ್ವಿಯಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ನಾಗರಹಾವು ಇವತ್ತಿಗೂ ಕನ್ನಡಿಗರು ನೆನೆಸಿಕೊಳ್ಳುವ ಹಾಗೆ ಆ ಭಾಷೆಯ ಚಿತ್ರರಂಗದಲ್ಲಿ ಆ ಚಿತ್ರಗಳೇನು ಒಂದು ಲ್ಯಾಂಡ್ ಮಾರ್ಕ್ ಆಗಿ ನಿಂತಿಲ್ಲ. ನಾಗರಹಾವು ಖಂಡಿತವಾಗಿಯೂ ಪುಟ್ಟಣ್ಣನವರ ಚಿತ್ರ ಜೀವನದಲ್ಲಿ ಕೂಡ ಒಂದು ಮೈಲಿಗಲ್ಲು, ಅದೇ ರೀತಿಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಕೂಡ ಒಂದು ಮೈಲಿಗಲ್ಲು. ಈ ಚಿತ್ರ ಮಾಡಿದಂಥ ಹಲವು ದಾಖಲೆಗಳಿವೆ.
ಒಂದು ಭಾರತೀಯ ಚಿತ್ರರಂಗದಲ್ಲಿ ಮೊದಲ ಬಾರಿಗೆ ಸ್ಲೋ ಮೋಷನ್ ತಂತ್ರವನ್ನು ಅಳವಡಿಸಿಕೊಂಡಂಥ ಒಂದು ಚಿತ್ರ. ಬಾರೆ ಬಾರೆ ಹಾಡಿನಲ್ಲಿ ಆ ಸ್ಲೋ ಮೋಷನ್ ತಂತ್ರವನ್ನು ಅಳವಡಿಸ್ತಾರೆ. ನೋಡಿ, ನಾವು ಹಿಂದೆ ಎಷ್ಟೋ ಜಾನಪದ ಚಿತ್ರಗಳನ್ನು, ಪೌರಾಣಿಕ ಚಿತ್ರಗಳನ್ನು ನೋಡಿದ್ದೀವಿ. ಅಲ್ಲಿ ಹಾಸ್ಯ ಸನ್ನಿವೇಶಗಳಲ್ಲಿ ನೀವು ಈ ಸಿನಿಮಾದ ರೀಲನ್ನು ಒಂದು ಸೆಕೆಂಡಿಗೆ 24 ಫ್ರೇಮ್ಗಳ ರೀತಿಯಲ್ಲಿ ಅದು ಓಡಬೇಕು, ಆಗಲೇ ನಿಮಗೆ ಚಿತ್ರಕ್ಕೆ ಚಲನೆ ಸಿಗೋದು ಅಂತ. ಅದನ್ನು ನೀವು ನಿಧಾನವಾಗಿ ಓಡಿಸಿದ್ರೆ, ಆ ಸ್ಪೀಡಿಗಿಂತ ಕಡಿಮೆ ಸ್ಪೀಡಲ್ಲಿ ಓಡಿಸಿದ್ರೆ ನಿಮಗೆ ತೆರೆ ಮೇಲೆ ಫಾಸ್ಟ್ ಮೂಮೆಂಟ್ ಕಾಣಿಸುತ್ತೆ. ಅದೇ ರೀತಿಯಲ್ಲಿ ಅದನ್ನು ಫಾಸ್ಟಾಗಿ ಓಡಿಸಿದ್ರೆ ಸ್ಲೋ ಮೋಷನ್ ಕಾಣಿಸುತ್ತೆ. ಈ ಫಾಸ್ಟಾಗಿ ಮೂಮೆಂಟನ್ನು ತೋರಿಸುವಂಥದ್ದು ಎಷ್ಟೋ ವರ್ಷಗಳಿಂದ ನಮ್ಮ ಚಿತ್ರರಂಗದಲ್ಲಿ ಆ ತಂತ್ರವನ್ನು ಬಳಸ್ತಾ ಇದ್ದರು. ಆದರೆ ಅದನ್ನೇ ರಿವರ್ಸ್ ಮಾಡಿ ಫಾಸ್ಟಾಗಿ ಓಡಿಸಿದ್ರೆ ಸ್ಲೋ ಮೋಷನ್ ಬರಬಹುದು ಅನ್ನುವಂಥ ತಂತ್ರವನ್ನು ಅದುವರೆಗೂ ಯಾರೂ ಅಳವಡಿಸಿರಲಿಲ್ಲ. ಈ ಚಿತ್ರದಲ್ಲಿ ಅಳವಡಿಸಿದ ಮೇಲೆ ಇವತ್ತಿಗೆ ನಾವು ಸ್ಲೋ ಮೋಷನ್ ಏನು ಸ್ಟಿಲ್ ಮೋಷನ್ನನ್ನೇ ನೋಡ್ತಾ ಇದ್ದೀವಿ. ಮೂಲವಾಗಿ ಭಾರತೀಯ ಚಿತ್ರರಂಗದಲ್ಲಿ ಈ ತಂತ್ರ ಬಳಕೆಯಾಗಿದ್ದು ನಾಗರಹಾವು ಚಿತ್ರದಲ್ಲಿ ಎನ್ನೋದು ಕನ್ನಡಿಗರಾದ ನಮಗೆಲ್ಲ ಹೆಮ್ಮೆ ತರುವಂಥ ವಿಚಾರ. ನೋಡಿ, ಬೇರೆ ಭಾಷೆಯ ನಾಗರಹಾವು ಚಿತ್ರದ ಅವತರಣಿಕೆಗಳು ಅಂಥ ಇಂಪ್ಯಾಕ್ಟನ್ನು ಮಾಡಲಿಲ್ಲ ಅಂದರೆ ಅದಕ್ಕೆ ಕಾರಣವೂ ಇದೆ. ಅವರೂ ಕೂಡ ಚಿತ್ರದುರ್ಗಕ್ಕೆ ಬಂದು ಚಿತ್ರೀಕರಣವನ್ನು ಮಾಡ್ತಾರೆ. ಭಾಷೆ ಮಾತ್ರ ಬೇರೆಯಾಗಿರುತ್ತೆ, ಆದರೆ ಆತ್ಮ ಕನ್ನಡದ್ದಾಗಿರುತ್ತೆ. ಹಾಗಿರುವಾಗ ಆ ಭಾಷೆಯಲ್ಲಿ ಅದು ಅಂಥ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ. ರಿಷಿ ಕಪೂರ್ ಅವರಂತೂ ಈ ಚಿತ್ರದ ನಂತರ ಹೇಳ್ತಾರೆ, ಬಾಬಿ ಚಿತ್ರವನ್ನು ಮಾಡಿದ ಮೇಲೆ ನಾನು ಇಂಥದ್ದೊಂದು ಚಿತ್ರವನ್ನು ಬಹುಶಃ ಒಪ್ಕೋಬಾರ್ದಾಗಿತ್ತು ಅನಿಸುತ್ತೆ, ಇದು ನನ್ನ ತಪ್ಪು ನಿರ್ಧಾರ ಆಗಿತ್ತು ಅಂತ. ಇನ್ನು ಚಿತ್ರದುರ್ಗದಂಥ ಒಂದು ಐತಿಹಾಸಿಕ ಪ್ರದೇಶದಲ್ಲಿ ಚಿತ್ರವನ್ನು ತೆಗೆಯೋದು ಅಷ್ಟು ಸುಲಭವಾಗಿರಲಿಲ್ಲ. ನೋಡಿ, ನಾಗರಹಾವು ಚಿತ್ರ ಕನ್ನಡ ನಾಡಿಗೆ ದಕ್ಕಬೇಕಾದ್ರೆ ಪುಟ್ಟಣ್ಣನವರ ಶ್ರಮ ಎಷ್ಟಿದೆಯೋ ಆ ಶ್ರಮವೆಲ್ಲವೂ ತೆರೆಯ ಮೇಲೆ ಕಾಣೋದಕ್ಕೆ ಈಶ್ವರಿ ಪಿಕ್ಚರ್ಸ್ನವರು ಕೂಡ ಕಾರಣ. ವೀರಾಸ್ವಾಮಿಯವರು ಪುಟ್ಟಣ್ಣ ಕಣಗಾಲ್ ಅವರ ಮೇಲೆ ನಂಬಿಕೆಯನ್ನು ಇಟ್ಟು ಅವರು ಕೇಳಿದಷ್ಟು ಹಣವನ್ನು ಕೊಟ್ಟು ಆ ಚಿತ್ರವನ್ನು ಶ್ರೀಮಂತವಾಗಿ ತೆರೆಯ ಮೇಲೆ ಬರೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದು ಇತಿಹಾಸವನ್ನು ನಿರ್ಮಾಣ ಮಾಡುತ್ತೆ. ಚಿತ್ರದುರ್ಗದಲ್ಲಿ ಚಿತ್ರೀಕರಣ ಮಾಡೋದಕ್ಕೆ ಮೊದಲಿಗೆ ಸುಲಭವಾಗಿ ಇವರಿಗೆ ಪರ್ಮಿಷನ್ ಸಿಕ್ಕಿರಲಿಲ್ಲ. ಒಂದು ಮೂಲದ ಪ್ರಕಾರ SM Krishna ಅವರು ಆ ಪರ್ಮಿಷನನ್ನು ಕೊಡಿಸಿದ್ರು ಅಂತ ಹೇಳ್ತಾರೆ. ಆದರೆ ಈಶ್ವರಿ ಪಿಕ್ಚರ್ಸ್ನ ಬಾಲಾಜಿಯವರೇ ಹೇಳುವ ರೀತಿಯಲ್ಲಿ ಚಿತ್ರೀಕರಣದ ಅನುಮತಿಯನ್ನು ತೆಗೆದುಕೊಂಡು ಬರೋದಕ್ಕೆ ಈಶ್ವರಿ ಪಿಕ್ಚರ್ಸ್ನವರು ದೆಹಲಿಗೆ ಹೋಗ್ತಾರೆ. ಅಲ್ಲಿ ಅರ್ಜಿಯನ್ನು ಕೊಟ್ಟು ಪ್ರತಿದಿನ ಆ ಸರ್ಕಾರಿ ಕಚೇರಿಗೆ ಅಲಿತಾ ಇರ್ತಾರೆ. ಪ್ರತಿದಿನ ಅವರನ್ನು ನೋಡಿದಂಥ ಇಂದಿರಾ ಗಾಂಧಿಯವರು ಒಂದು ದಿವಸ ಅವ್ರು ಯಾರು ಅಂತ ಕೇಳಿದಾಗ ಹೀಗೆ ಒಂದು ಚಿತ್ರಕ್ಕೆ ಪರ್ಮಿಷನ್ಗಾಗಿ ಬಂದಿದ್ದಾರೆ ಅಂದಾಗ ಕೊನೆಗೆ ಅವರ ಕೆಲಸವನ್ನು ಮಾಡಿಕೊಟ್ರು. ಅದಕ್ಕಾಗಿಯೇ ಬಹಳಷ್ಟು ದಿನ ಈಶ್ವರಿ ಪಿಕ್ಚರ್ಸ್ ಸಂಸ್ಥೆಯಲ್ಲಿ ಇಂದಿರಾ ಗಾಂಧಿಯವರ ಒಂದು ದೊಡ್ಡ ಫೋಟೋವನ್ನು ಅಲ್ಲಿ ತಗಲು ಹಾಕಿದ್ರು. ನಾಗರಹಾವು ಚಿತ್ರದಂಥ ಒಂದು ದೊಡ್ಡ ಪ್ರಯತ್ನದ ಬಗ್ಗೆ ಮಾತಾಡೋದಕ್ಕೆ ಒಂದು ಸಂಚಿಕೆ ಖಂಡಿತವಾಗಿಯೂ ಸಾಕಾಗೋದಿಲ್ಲ. ಒಂದು ಹೊಸ ಒಳನೋಟವನ್ನು ಈ ಸಂಚಿಕೆಯ ಮೂಲಕ ನಿಮಗೆ ಉಣಬಡಿಸಿದ್ದೀವಿ ಅನ್ನುವ ನಂಬಿಕೆಯಿಂದ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.